ಕಾಡ್ನಲ್ ಕೂತು ನೋಡ್ತಾ ಅವನೆ ಅರಣ್ಯನ ಕೈಯಾಗ ಹಿಡಿದು ಕಾಡ್ದಂಗ್ ಬಂದು ಕಾಪಾಡ್ದೋನೆ. ಕಂಡೆ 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 ನಾ ಕಂಡೆ ಪರಶಿವನ. ಕಂಡೆ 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 ನಾ ಕಂಡೆ ಪರಶಿವನ.
ಅವ್ವ ಕಣೋ, ನಮ್ ಜೀವ ಕಣೋ, ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಕಣೋ, ಸಿದ್ಧ ಕಣೋ, ಕಾಡ ಕೊಡಕು ಈ ನೆಲಕ್ಕೆಲ್ಲ ನಾಡು ನುಡಿಗೆ, ಈ ನೆಲಕ್ಕೆಲ್ಲ ನಾಡು ನುಡಿಗೆ. ನಮ್ಮ ಅಪ್ಪ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಕರ್ಮ ಕಣೋ.
ಭಾಷೆನು ಪ್ರೀತಿ ಸುರಿಸೋ ಚಿಲ್ಮೆನು ಮಲೆನಾಡ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ.
ಹೋಗಲಾಡಿಸುವುದಕ್ಕೆ, ಜನಗಳಿಗೆ ನಾನು ನಿರಪರಾಧಿ ಎಂಬುದನ್ನು ತಿಳಿಯಪಡಿಸುವುದಕ್ಕೆ ಮಣಿಯನ್ನು ಲೇಪಾಲಿಸುವ.
ಓ ಆದಿದೇವರ ದೇವ,
ಆದಿದೇವರ ದೇವ ಆದಿ ದೇವರ ದೇವ ಆದಿದೇವರ ದೇವ ನಿನ್ನೊಡನೆ ನಾ ಮುಳಿದು ನಿನ್ನೊಡನೆ
ದೇವರ ದೇವ, ನಾನು ಮುನಿದು
ಮುಳಿದು ನಾ ಕಾದಿದ ಅಪರಾಧ ಪರಿಹಾರಕ್ಕೆ
ಆಗಿ
ಕಾದಿದ ಅಪರಾಧ ಪರಿಹಾರಕ್ಕೆ
ಹೌದು
ಎಲ್ಲಯ ಸುತೆಯ
ಮಗಳು
ಎಲ್ಲಯ ಸುತೆಯ ಮೋದದಿಂದೇಯುವೆನು ಯುವೆನು ಎಲ್ಲಯ ಸುತೆಯ ಮೋದದಿಂದೇಯುವೆನು.
ಸುತ ನಿಮಗೆ
ಜಾಂಬವತಿ ಎಂಬವಳ ಸಾಧನದಿ ಸ್ವೀಕರಿಪುದು ಸಾಧನದಿ ಸ್ವೀಕರಿಪುದು.
ಸ್ವಾಮಿ, ಆದಿ ದೇವರ ದೇವರಾದಂತ ನೀವು
ಜಾಂಬವ, ಹ್ಮ್
ಏನೆಂಬುದನ್ನು ಅರಿಯುವಲ್ಲಿ ವಿಳಂಬವಾದರೂ ಕೂಡ ಅರಿತವನಾದೆ.
ಕೆಲವು ಸಂದರ್ಭ ಆಗಿ ಹಾಗೆ ಹೋಗ್ತದೆ.
ದೇವರಾದಂತ ನಿಮಗೂ ಅಪವಾದ ಬಂದಿತೆ.
ಹ್ಮ್
ಪರಿಮಾರ್ಜನೆ ಮಾಡುವುದಕ್ಕಾಗಿ ನನ್ನಿಂದ ಸಮಂತಕ ಮಣಿಯನ್ನು ನೀವು ಪಡೆಯುವುದಕ್ಕಾಗಿ ಯಾಚಿಸದಂತೆ ನಡೆಯುತ್ತಿದ್ದೀರಾ.
ಆ ಏನು?
ದೇವ, ಆದಿ ದೇವರ ದೇವರು ನೀವಾಗಿದ್ದರೂ
ಹ್ಮ್
ಏನು ಪ್ರಾಪಂಚಿಕವಾದಂತಹ ಬಂಧನಕ್ಕೊಳಗಾದಂತಹ ನಾನು ನನ್ನನ್ನೇ ನಾನು ಮರೆತು ನೀವು ಯಾರೆಂಬುದನ್ನು ತಿಳಿಯದೆ ಮುನಿದು ನಿಮ್ಮಲ್ಲಿ ಭವರವನ್ನು ಸಾಧಿದೆ.
ಹ್ಮ್.
ಹಾಗಾದರೆ ನಾನು ಮಾಡಿದಂತ ಈ ಯುದ್ಧ ಅಥವಾ ಅಪರಾಧ ಅದು ಕ್ಷಾಮಾನ್ಯವಾದುದಲ್ಲ, ಅದನ್ನು ಕ್ಷಮಿಸಕ್ಕೆ ಅಸಾಧ್ಯವಾದದ್ದು.
ಹ್ಮ್.
ಹಾಗಾದರೆ ಅದಕ್ಕೆ ತಾನೇನು ಮಾಡಬೇಕು? ಅರಿತವನ್ನಾಗಿದ್ದೇನೆ.
ಏನು ಮಾಡುದು?
ದೇವ,
ಏನು?
ನಮ್ಮದಾದಂತಹ ಗುಹೆಯನ್ನು ಪ್ರವೇಶಿಸುವಾಗ ನೀವು ಕಂಡದ್ದು ನನ್ನ ಬಾಲೆಯದಂತಹ ಜಾಂಬವತಿ.
ಹ್ಮ್. ಅವಳು
ನಾನಾದರೂ ಕರಡಿಯಾಗಿ ಇರುವವ, ಮಾನವ ಕನ್ಯೆಯಾಕಿ.
ಆ ಓಹೋ.
ಈಗ ಬೆಳೆದು ಹದಿನಾರು ವರ್ಷ ಆಗಿರಬಹುದು.
ಹ್ಮ್.
ಎಂದೋ ಒಂದು ಕಾಡಿನಲ್ಲಿ ನಾನೊಂದು ತಿರುಗಾಡುತ್ತಿರುವಂತಹ ಹೊತ್ತಿನಲ್ಲಿ ನಾರಿಯು ಪುಟ್ಟ ಕಂದನನ್ನು ಸರೋವರದ ಬದಿಯಲ್ಲಿ ಮಲಗಿಸಿ ಸ್ನಾನ ಮಾಡುವುದಕ್ಕೆ ನದಿಗಿಳಿದಂತಹ ಹೊತ್ತಿನಲ್ಲಿ ನದಿಗಿಳಿದಂತಹ ನಾರಿ ಬಾರದೆ ಮಗು ಅಳುತ್ತಾ ಇರುವಂತಹ ಹೊತ್ತಿನಲ್ಲಿ ಅನಾಥವಾದಂತಹ ಶಿಶುವನ್ನು ತಂದು ನಾನು ಸಾಕಿದೆ.
ಆ ಹ್ಮ್. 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 ಓಹೋ, ಮಾನವ ಕನ್ಯೆ ಇದ್ದಳು.
ಅಂತ ಅವಳನ್ನು ನಾನು ಸಾಕಿದುದರ ದೆಸೆಯಿಂದಾಗಿ ಕಾಡಲ್ಲಿ ಸಂಚರಿಸುತ್ತಿರುವಂತಹ ಹೊತ್ತಿನಲ್ಲಿ ಋಷಿಮುನಿಗಳೆಲ್ಲ, ಮುನಿಮಟುಗಳೆಲ್ಲ, ಋಷಿಪತ್ನಿಯರೆಲ್ಲ ಅವಳನ್ನು ಜಾಂಬವನ್ನು ಸಾಕಿದ ಜಾಂಬವತಿಯಾಗಿ ಎಂಬುದಾಗಿ ಸಂಬೋಧಿಸಿದ್ದಾರೆ.
ಹಾ. ಹ್ಮ್. ಓಹೋ.
ಕನ್ಯಾಮಣಿ ನಾನು ಮದುವೆಯಾಗಿ ಸಾಂಸಾರಿಕ ಬಂಧನಕ್ಕೊಳಗಾದವನಲ್ಲ.
ಹಾ. ಹ್ಮ್.
ಅವಳು ನನಗೆ ದೊರಕಿದ ತರುವಾಯ ಮತ್ತೆ ನನ್ನೆಡೆಯಿಂದ ರಾಮನಾಮಕ್ಕೆ ಸ್ವಲ್ಪ ಕುಂಠಿತವಾಯಿತು.
ಓಹೋ.
ಯಾಕೆಂದ್ರೆ ಸಂಸಾರ ಬಂಧನಕ್ಕೆ ಒಂದು ರೀತಿಯಿಂದ ಒಳಗಾದವ.
ಸಂಸಾರದ ಒತ್ತಡ. ಹ್ಮ್.
ಕೆಲವು ಕಾಲ ಕಳೆದ ಮೊನ್ನೆಯಿಂದ ಒಂದು ಎರಡು ವರ್ಷ, ಒಂದು ವರ್ಷದ ನನಗೆ ಮತ್ತೊಮ್ಮೆ ಕಾಡಿನಲ್ಲಿ ಸಿಕ್ಕಲ್ಪಟ್ಟಂತಹ ಮಗುವೊಂದು ಮತ್ತೆ ಈಗ ತೊಟ್ಟಿಲಲ್ಲಿರುವಂಥದ್ದು ಪ್ರವೀರ.
ಹ್ಮ್. ಓ, ತೊಟ್ಟೆಯಲ್ಲಿರುವುದು ಮಗು ಅದು.
ಹೌದು,
ಹ್ಮ್.
ಅಂತ ಅನಾಥರನ್ನು ಪೊರೆಯಬೇಕಾದದ್ದು ದೇವರು.
ಹ್ಮ್.
ಏನು ಈ ಮಕ್ಕಳನ್ನು ಪೊರೆಯುವಂತಹ ಭಾಗ್ಯ ನನ್ನ ಪಾಲಿಗೆ ಬಂತು.
ಆ ದೇವರ ಅನುಗ್ರಹದಿಂದ ಅದು.
ಆದರೆ ಈ ಮಕ್ಕಳ ದೆಸೆ ಈ ಮಕ್ಕಳ ದೆಸೆಯಿಂದಾಗಿ ಈ ಹೊತ್ತಿನಲ್ಲಿ ಗುಹೆಯಲ್ಲಿ ಸಾಂಸಾರಿಕ ಬಂಧನಕ್ಕೊಳಗಾದವ ನಾನು.
ಆ ಹ್ಮ್.
ಇದು ನನಗೆಲ್ಲ ಇನ್ನೂ ಬೇಕಾ? ದೇವರಿಂದ ದತ್ತವಾದದ್ದು ದೇವರಿಗೆ ಸಲ್ಲಿಸಬೇಕಾದದ್ದು.
ಹ್ಮ್.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬುದಾಗಿ.
ಆ
ಆದುದರಿಂದ ಇಂಥ ಬಂಧನದ ವಿಮುಕ್ತನಾಗಬೇಕೆಂಬ ಆಸೆಯೊಂದಿಗೆ ಯಾವ ಅಪವಾದಕ್ಕೆ ಅಪರಾಧಕ್ಕೆ ಸೂರ್ಯದತ್ತವಾದಂತಹ ಶಮಂತಕಮಣಿಗೆ ಕಾರಣೀಭೂತರಾದಂತಹ ನಿಮ್ಮ ಅಪವಾದವು ಪರಿಹಾರವಾಗುವುದಕ್ಕೆ ಶಮಂತಕಮಣಿ ನಿಮಗೆ ಇರುವುದರೊಂದಿಗೆ ಶಮಂತಕ ಮಣಿಯೊಂದಿಗೆ ನನ್ನದಂತಹ ಕನ್ಯಾಮಣಿಯಾದಂತಹ ಜಾಂಬವತಿಯನ್ನು ತಾವು
ಹ್ಮ್. ಹ್ಮ್. ನನಗೆ ಬೇಕಾದದ್ದು ಸಾಮಂತಕ ಮಣಿ, ಜೊತೆಗೆ ನೀನು ನಿನ್ನಿಂದ ಕೊಡಲ್ಪಡುವುದು ಜಾಂಬವತಿ ಕನ್ಯಾಮಣಿ.
ಅವಳನ್ನು ಹೌದು ಅವಳನ್ನು ಪಡೆಯಲು ಸ್ವೀಕರಿಸಬೇಕು. ಆದರೆ ಒಂದುಂಟು ಸ್ವಾಮಿ, ರಾಮದೇವರದಂತ ತಾವು ಏಕಪತ್ನಿ ವ್ರತಸ್ಥವನ್ನು ಹೊಂದಿದವರು.
ಏನು? ಏನು? ಹ್ಮ್. ಹಾ.
ಇವಳನ್ನು ಮದುವೆಯಾಗುವಲ್ಲಿ ಕೃಷ್ಣನಾಗಿಯೇ ವರಿಸಬೇಕು.
ಕೃಷ್ಣನಾಗಿ ಪರಿಗ್ರಹಿಸ್ತೇನೆ. ಹೌದು.
ಮತ್ತೊಂದು ಸಂಶಯ ಉಂಟು ಸ್ವಾಮಿ, ನಿಮ್ಮನ್ನು ಕಾಣಬೇಕೆಂಬಂತ ಅಂಬಲ, ನಿಮ್ಮನ್ನು ದರ್ಶನ ಬಯಸಬೇಕೆಂಬಂತ ಹಂಬಲ ಇದ್ದರೆ ಒಲಿದವರಿಗೆ ನೀವು ಒಲಿದು ಬರುವಲ್ಲಿ ಬವರವೇ ಪ್ರಧಾನವೇ.
ಏನು? ಹಾ.
ಈ ಜಾಂಬವನಲ್ಲಿ ಬವರ ಕೊಟ್ಟೆ ಪ್ರದರ್ಶನವಾದದ್ದು
ಭವನವನ್ನೇ ಮಾಡಿದ ರಾಮಾಯಣಗಳ ಅಲ್ಲಿ
ಏನು
ಸಮಯ ಸಿಗ್ತಿಲ್ಲ ಆಗ.
ಆವತ್ತೊಂದು ನನಗೆ ನೆನಪುಂಟು, ರಾಮರಾವಣರ ಯುದ್ಧ ಲಂಕೆಯಲ್ಲಿ ನಡೆದ ಮೇಲೆ ಅಲ್ಲಿಂದ ಹೊರಡುವಂತ ಹೊತ್ತಿನಲ್ಲಿ ನೀವು ನನ್ನಲ್ಲಿ ಕೇಳಿದ್ದು ಏನು ಜಾಂಬವ, ಯುದ್ಧ ಎಂದರೆ ಹೇಗೆ?
ಏನು? ಹಾ ಹಾ
ಇದು ಏನು ಯುದ್ಧವಲ್ಲ, ಯುದ್ಧ ಅಂದ್ರೆ ನಾವು ಮಾಡಬೇಕೆಂಬುದಾಗಿ. ಇಂಥ ಯುದ್ಧ ನಿಮ್ಮಲ್ಲಿಯೇ ಒಂದಾಗ ಬಯಸಿದ್ದು, ಈಗ ಬೇಡ, ಮತ್ತೊಂದು ಕಾಲದಲ್ಲಿ.
ಹೇಳಿದ ನೆನಪಿದೆ ನನಗೆ. ಹೌದು ಹೌದು. ಇನ್ನೊಂದು ಯುಗದಲ್ಲಿ ಹ್ಮ್
ಅದು ಇಲ್ಲಿ ರಾಮನಲ್ಲಿಯೇ ಕಾಡ ಕಾಡೆ ಭವರ.
ಹಾ
ಆಡಿದಂತ ಮಾತನ್ನು ಉಳಿಸಿಕೊಳ್ಳುವಲ್ಲಿ ರಾಮ ಹಿಂದೆ ಸರಿಯುವವರಲ್ಲ.
ಅಲ್ಲ ಅಲ್ಲ,
ರಾಮಾವತಾರದಲ್ಲಿ ಆಡಿದಂತಹ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಸಮರವೇನು ಎಂಬುದನ್ನು ತೋರಿಸಿಕೊಟ್ಟಂತ ಪರಮಾತ್ಮ.
ದ್ವಾಪರ ಹಾ ನುಡಿದಂತೆ ನಡೆದಿದ್ದೇವೆ ನಾವು.
ನಿಮ್ಮ ಸಂಕಲ್ಪದ ನಮ್ಮ ಸಂಕಲ್ಪವೇನೂ ಇಲ್ಲ.
ಹ್ಮ್
ಆದುದರ ಹಿಂದೆ ಮುಂದೆ ನಾನು ಏನು ನಾನು ಏನು ಎಂಬುದಾಗಿ ಇದನ್ನು ನಿಮಗೆ ಒಪ್ಪಿಸಿದ ಮೇಲೆ ನನಗೆ ಬೇಕಾದದ್ದೇನು?
ಹಾ ಹಾ ರಾಮಜ್ಞಾನ.
ರಾ ಈ ಶಾಲಿಗ್ರಾಮ ಸಹಿತವಾದಂಥ ಈ ಶಿಲೆ, ಈ ಗುಹೆ, ಇಲ್ಲಿ ನಾನಿರುವುದಲ್ಲ, ನಾನು ಉತ್ತರವನ್ನು ಸೇರೋದು ನಮ್ಮದಂತ ರಾಮಸ್ಮಾಮ ಸ್ಮರಣೆಯೊಂದಿಗೆ.
ಹಾ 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 ಓಹೋ,
ಇನ್ನೊಮ್ಮೆ ನಿಮ್ಮ ದರ್ಶನ ಈ ದ್ವಾಪರದಲ್ಲಿ.
ಈಗ ಈ ದರ್ಶನ, ಆ ನಂತರ ಆ ದರ್ಶನ.
ಹೌದು, ಆ ದರ್ಶನದ ನಿರೀಕ್ಷೆಯಲ್ಲಿ ಮಣಿಯನ್ನು, ಮಗಳಾದಂತಹ ಜಾಂಬವತಿಯನ್ನು, ಮಗನಾದಂತಹ ಕುವರ ಕುವರ ಪ್ರವೀರನನ್ನು ಪಾದಮುಖದಲ್ಲಿ ಅರ್ಪಿಸಿದ್ದೆ.
ಸಂತೋಷವಾಯಿತು. ಭದ್ರಂ ಶುಭಂ ಮಂಗಳಂ.
ಶ್ರೀ ದೇವರಗುಡ್ಡೆ ಶಾಂಬ ಸದಾಶಿವ ದೇವಸ್ಥಾನ ಬಾರ್ದಿಲ.
ಅಭಿವೃದ್ಧಿ. ಆ ದೀಪದಲ್ಲಿ ಅಯೋಧ್ಯಾಧಿಪತಿ ಶ್ರೀರಾಮ ದೇವರನ್ನು ಕಾಣ್ತಾ ಇದ್ದೇವೆ. ಆ ದೀಪದಲ್ಲಿ ತಾಯಿ ದುರ್ಗೇಶ್ವರಿ ದೇವಿಯನ್ನು ಕಾಣ್ತಾ ಇದ್ದೇವೆ. ಆ ದೀಪದಲ್ಲಿ ಶ್ರೀ ಇರುವೈಲು ದುರ್ಗಾ ಪರಮೇಶ್ವರಿ ದೇವಿಯನ್ನು ಕಾಣ್ತಾ ಇದ್ದೇವೆ. ಆ ದೀಪದಲ್ಲಿ ದೇವರಗುಡ್ಡೆ ಶ್ರೀ ಸಾಂಬ ಸದಾಶಿವ ದೇವನನ್ನು ಕೂಡ ನಾವೆಲ್ಲರೂ ಕೂಡ ಭಕ್ತಿಯಿಂದ ಕಾಣ್ತಾ ಇದ್ದೇವೆ. ಈ ತುಡರ್ದಾದೊಂಡು ಅವು ಎಟ್ಟೆಪ್ಪುದ ತುಡರವಳೆ, ಈ ತುಡರ್ದಾದೊಂಡು ಅವು ಗೆಲ್ಮೆಣದ ತುಡರವಳೆ. ಈ ತುಡರ್ದ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಒಂದು ಒಂದು ವರ್ಷದ ಹಿಂದೆ ಈ ಒಂದು ಕಾರ್ಯಕ್ಕೆ ಇಳಿದಾಗ ಸೋಮಶೇಖರ್ ಶೆಟ್ಟಿಯವರು ನಮಗೆ ಪರಿಚಯದವರು. ಅವ್ರು ಹೇಳ್ತಾ ಇದ್ರು, ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು, ನಾವೆಲ್ಲ ಒಟ್ಟಿಗೆ ಸೇರಿ ಮಾಡುವ ಅಂತ ಹೇಳ್ತಿದ್ರು. ಏನು ಅವರ ಮಾತಿನ ಒಂದು ಬಲದಿಂದಾಗಿ ಆದಷ್ಟು ಬೇಗ ಅಂತ ಹೇಳಿದ್ರೆ ಒಂದು ವರ್ಷದ ಒಳಗೆ ಪ್ರವೀಣ್ ಆಳ್ವರು, ಸೋಮಶೇಖರನ್ನ ಸೇರಿ ಅವರ ತಂಡದವರೆಲ್ಲರೂ ಸೇರಿ ಈ ಒಂದು ಒಳ್ಳೆಯ ದೇವಸ್ಥಾನವನ್ನು ನಮ್ಮ ಹಿಂದೂ ಸಮಾಜಕ್ಕೆ ಕೊಟ್ಟಿದ್ದಾರೆ. ಈ ಹಿಂದೂ ಸಮಾಜವನ್ನು ಒಟ್ಟುಗೂಡಿಸುವುದು ಹೇಗೆ ಅಂತ ಹೇಳಿದ್ರೆ ಈಗ ತುಂಬ ಕಷ್ಟದ ಕೆಲಸ ಆಗಿದೆ. ಈಗ ಈ ದೇವಸ್ಥಾನದ ಜೀರ್ಣೋದ್ಧಾರ ಮೂಲಕ ನಮ್ಮನ್ನೆಲ್ಲ ಒಟ್ಟುಗೂಡಿಸುವಂತ ಕೆಲಸವನ್ನು ಈ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಮತ್ತು ವ್ಯವಸ್ಥಾಪನಾ ಸಮಿತಿಯವರೆಲ್ಲ ಮಾಡಿದ್ದಾರೆ. ಈ ಮೂಲಕ ಶ್ರದ್ಧೆ, ಧಾರ್ಮಿಕ ವಿಚಾರಗಳನ್ನು ಎಲ್ಲ ಕಡೆಯಲ್ಲಿ ಕೊಡ್ತಿದ್ದಾರೆ. ಈ ಮೂಲಕ ಈ ಜಾಗದಲ್ಲಿ ಒಂದು ಧಾರ್ಮಿಕ ಜಾಗೃತಿಯಾಗಿದೆ. ಇನ್ನು ಮುಂದೆ ಕೂಡ ಈ ದೇವರ ಒಂದು ಆಶೀರ್ವಾದದಿಂದ ಈ ಗ್ರಾಮಕ್ಕಾಗಲಿ ಬಂದಂಥ ಎಲ್ಲ ಆ, ಧರ್ಮಾಭಿಮಾನಿಗಳಿಗಾಗಲಿ, ಎಲ್ರಿಗೂ ಈ ದೇವರ ಒಂದು ಕೃಪೆ ಇರಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಪಡೆಯಿಲ್ಲದವರು ಆಚಾರ್ಯ ತಪಸ ಅಮ್ನೇಯ ಜಪೇನ. ಅಮ್ನೇಯ ಪಂಡ ಪೂಜೆಗೆ ಬಳಸುನಂಚಿನ ಮಂತ್ರ ತಂತ್ರ, ದೈವದ ಕೊಡಿಯಡಿಟ್ಟು ಪನ್ಪುನಂಚಿನ ಪಾಡ್ದನ, ಪಾರಿ, ಮಧು, ಮದಿಪು ಇಂಚಿನ ಬೇತೆ ಬೇತೆ ಸಾಹಿತ್ಯಿಕ ವಾಚಿಕ ಪಟ್ಟಿಯು. ಬೊಕ ನಮ್ಮ ಪ್ರಾರ್ಥನೆ ಮಲ್ಪೆರ ಬಳಕೆ ಮಲ್ಪುನ ಭಾಷೆ, ನಮ್ಮ ನಡೆ ನುಡಿ, ಆಚಾರ ವಿಚಾರ ಇಂದು ಇಂದು ಸಮೃದ್ಧವಾದ ಕೊಡು. ನಿಯಮೇನ ಆಲಯ ನಿಯಮ ಅನ್ನುಂಡು, ಒಂಜಿ ಕ್ಷೇತ್ರದ ಇಂಚಿನ ಕ್ರಮ ಅನ್ನುಂಡು, ಇನ್ನು ಮೀರೆರ ಬಲ್ಲಿ. ಭಟ್ರು ಬಂದಾಗ ಪುರುಷೋತ್ತಾಪುಣದ ಬಂಡದ ಎಂಕಲ್ ಸ್ಟೇಜ್ ಉಡುಪುನಕಲು ಅಂಗಿದತ್ತು ದುಲೈ ಬದು ತುಡರ್ ದಿಯರಾಪುಜೆ ಒಂಜಿ ನಿಯಮ ಅನ್ನುಂಡು. ಏರೇರು ಮಲ್ಪೊಡು. ಕ್ಷೇತ್ರದಾರು ಪ್ರತಿನಿತ್ಯ ತುಡರ್ ದೀಪುನಾರಿಗೆ ಸಾಧ್ಯ ದಿನ ತಂತ್ರಿಲ್ಲ ಅಗತ್ಯ, ಸಮಾಜಗಿತ್ತೆ ಬುಡಿತಿನಂಚಿನ ಅಗತ್ಯ. ಅಂಚಾದ ದೇವಸ್ಥಾನದ ಪಾತ್ರನು ಸಮಾಜದ ಸುಧಾರಣೆ ಅನಪನೋಡಾತ. ಮೌನ ತಾಣ ನಮದಾದ ಮಲ್ಪೊಡು ಗೊತ್ತುಂಡೆ. ದೇವಸ್ಥಾನದ ಎದುರ್ದ ಆ ಪದ್ಮಪೀಠನ ದಾಟಿನ ಬೊಕ್ಕ, ಎದುರ್ದ ಮುಟ್ಟಿಗಲ್ನ ದಾಟಿನ ಬೊಕ್ಕ ಉಡಲು ಬೊಕ್ಕ ಕಣ್ಣನ್ನು ಬುಲಾವಡು, ಬಾಯಿಲು ಬಂದ್ ಮಲ್ಪೊಡು. ದೇವಸ್ಥಾನದ ಈ ಮನಿಪ್ಪಂದೆ ನಿಗಲ ಬಿನ್ನೆರಿಷ್ಟರೆ ಪೊದ್ದೋರು ಅದ್ದರು ಏರ್ಲಾದು ಪಡು ಎದುರು ದಿಕ್ಕಿನ ಒಂಜಿ ಈತ ಮಲ್ಪೊಡು. ಯಾವ ಅಲ್ಲಿ ಪಾತ್ರ ಬಚ್ಚಿ ಬೊಕ್ಕ ಅಯ್ಯಪ್ಪ ಬತ್ತೀನಿಗೆ ಅಂಡ ವನಸು ವನ ಸಾಧ ಬತ್ತೀನಿ ಮದ್ಮೇಡ ಕವರ್ ಕೊರ್ನ ಲಗನ ಸುರು ವನ ಸಾಧನೆ ಬರ್ಪುನಿ ಇಂದು ಪೂರ ಅವಳು ಪಾತ್ರ ಬಚ್ಚಿ. ಅವನು ಮೌನಡೆ ಪಡು ಗೋಪುರಡ ಮೌನಡೆ ಕುಲ್ಲೆ ದೇವಸ್ಥಾನದ ಪಿದೈ ಬತ್ತದ ಪಾತೆರೋನುಗ ಅಕಲ ಅರ್ಥ ಮಲ್ತೊಂಡು ಏ ದೇವಸ್ಥಾನದಲ್ಲಿ ತೂದ ಮೋನೆ ತೂದುಲ ತೂವಂದಿಲಕ ಮಲ್ತೆ ಕಾರಿ ಕೈ ದರ್ತು ಪೋಯ್ ಇದು ಪೂರ ಆರಂಭಡುಪ್ಪು ಬೊಕ್ಕ ಸರಿಯಾಪುಂಡು ಬಿಡ್ಲೆ. ದೇವಸ್ಥಾನ ಮೌನ ತಾಣಾವಡು ಏರೋ ಓವೋ ಕಾರಣಗ ಪ್ರಾರ್ಥನೆ ಮಲ್ಪುನಯಗ್ ಅವಳು ಅವಕಾಶ ತಿಕ್ಕೋಡು. ಓಲೋ ಮಾನಸಿಕವಾದ ಚಿಂತೆ ಬತ್ತಿನಯ ಓಲೋ ಗುಡ್ಡೆಡೋ ಬೀಚಿಡೋ ಪುಲು ಪೋದು ಕುಲ್ಲು ನತ್ತು, ಓಲೋ ಬಸ್ ಸ್ಟ್ಯಾಂಡ್ ಜಪ್ಪುನು ಹತ್ತು ಅಯನ ಮಾನಸಿಕ ತುಮ್ಮುಲ ತೊಡಲಾಟ ಪುರ ಜಪ್ಪೆರೆ ಅಯ ಒಂಜಿ ಯಥಾಸ್ಥಿತಿಗೆ ಬರಿಯರೆ ದೇವಸ್ಥಾನನು ಕಾರಣ ಅವಡಂತ ಪರಿಸರ. ಇನಿ ಜೀರ್ಣೋದ್ಧಾರ ಆಪುನ ದಿಂಜ ದೇವಸ್ಥಾನಡು ಈ ಮೌನ ವಾತಾವರಣ ಇಜ್ಜಿ. ಆಡಂಬರ, ಬೊಬ್ಬೆ, ಸದ್ದು ಗದ್ದಲ ದಿಂಜ ಸೌಂಡೇಬಲ್ ಐನ ಆಡಿಬಲ್ ಐನ ಅಂಚಿನ ದೇವಸ್ಥಾನ ಉಂಡು. ಅವು ಬಾರಿ ಗ್ರ್ಯಾಂಡ್ ಟೆಂಪಲ್ ಅಂತ ಅರ್ಥ ನಮ್ಮಡ. ತುಲೆ ಇತ್ತ ಚಂಡೆದ ಧ್ವನಿಗೊರ ಕಿಬಿ ಕೊರ್ಲೆಗೆ ಇಂಪಾದಂತೆ ಜಾಸ್ತಿ ಅಲ್ಲ. ಯಾನು ಬಯ್ಯ ಇಡೆಗೆ ಬರ್ಪುನ ಹಿಡ್ದು ಆ ದ್ವಾರಡ್ದು ಒಂಜೊಂಜೇ ಪೆಟ್ಟದ ಚಂಡೆ ದಾಯಿ ನಾನು ಉಲ್ಲೇಖ ಮಂತೆ ಗೊತ್ತುಂಡೆ. ನಮ್ಮ ದೇವಸ್ಥಾನಡು ಪೂಜೆ ಆನಾಗ ಏತ್ತು ಜೋರು ಬ್ಯಾಂಡ್ ಬೆಡಿ ಮೈಕ್ ದಿಯರ ಸಾಧ್ಯನೋ ಆತು ಜೋರು ದೀಪುನಿ ನಮ್ಮ ಹೆಂಗ ಅರ್ಥ ಪೂಜಿ ದಾಯಿ ದಾಯ್ ಎರಡು ಉತ್ತರ ಗೊತ್ತಿಲ್ಲ ಪಲ್ಲೆ ತಗೋ ದಾಯ್ ಏರೋ ಒಂದ್ ಜನ ಮಂತೇರು ಭಟ್ರನ ಗಂಟೆ ಭಟ್ರು ದಾಯ ಕೈಟು ಗಂಟೆ ಬಿಟ್ಟು ಆರತಿ ಮನ್ಪುವರು ಪಲ್ಲೆ. ಈ ಧ್ವನಿಟ್ಟು ಎಂಕ್ ಪಿದಯದ ಸ್ವರಕ್ಕೆ ನೆರಬಲ್ಲಿ ಎನ್ನ ಧ್ವನಿಯಿಂದ ತೊಲೆ ಇಪ್ಪೊಡು ಅಪ್ಪ ಯಾನಾಂಡಿ ಎನ್ನ ದೇವರಾಂಡಿ ಐಕ್ ಗಂಟೆ ಬಿಟ್ಟು ಬೊಕಾರೆ ಐತೊಲೆ ಬೋರಾ ಪುನೈ ಕತ್ತವು ನಮ್ಮ ಪಿದ ಹಿಡ್ದು ಗಂಟೆ ಗಂಟೆ ಬೊಟ್ಟಾರ ನಮ್ಗೆ ಗೊತ್ತಿದ್ದು ಬುಡ್ಲೆ ಅವು ಕೆಲವು ಜೋಕು ಲೈಟ್ ನೇಲೊಂದು ಉಪ್ಪು ಗಂಟೆ ಬೊಟ್ಟುವೆರ ಗಂಟೆನೇ ಮುಕ್ಲೇನು ಬೊಟ್ಟು ಒಂದು ಉಂಡು ಅದು ಗೊತ್ತಾಪುಜಿ. ನನ್ನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚಂಡೆ ದಕ್ಲಿ ಈ ಸಲ ಒಂಜಿ ಸಟ್ಟಾನ ಬರ್ಬಿ ಸಲ ನಾನು ಬಾಡ್ಲೆ ಯಾನ್ ತುಪ್ಪೆ ಖರ್ಚು ನನ್ನ ವಾದ್ಯ ದಕ್ಲು ಬರಡು ಒಂಜಿ ಒಂಜಿ ಐನು ತಾಸೆ ಬಾಡ್ಲೆ ದಿಂಜ ಕಡಟಿ ಅಂತೂ ಪುನಿ ಏರ ಆಂಡಲ ಎನ್ನ ಲಕ್ಕಂತಿನ ಒಂಜಿ ಪಾಪದೆ ಆ ಪೂಜೆದ ಸಂದರ್ಭದ ತದೇಕ ಚಿತ್ತಡು ಸಾಂಬ ಸದಾಶಿವ ದೇವರಂತೂ ಒಂಜಿ ಪ್ರಾರ್ಥನೆ ಮೌನವಾದ ಮಲ್ಪೊಡು ಬಂಡ ಈ ಸದ್ದು ಗದ್ದರಡು ಸಾಧ್ಯನಾ ಅಂದೆ ಅನ್ಕೇನಿ. ಉಲೈದ ಗರ್ಭಗುಡಿ ಉಪ್ಪುನ ಭಟ್ರುಗೋ ಪಿದೈ ಉಂಪುನ ತಂತ್ರದಾರರಿಗೋ ನಾಲೈಡು ಕಲ್ತಿನ ಮಂತ್ರ ಈ ಸಮಯಡು ಬನ್ನೇರ ಸಾಧ್ಯನಾ ಅಂದೆ ಅನ್ಕೇನಿ. ತುಲೆ ಸರಿ ನಿಖಿಲ ಆಲೋಚನೆ ಮಲ್ಪುಲೆ ಮಲ್ಲ ಮಲ್ಲ ದೇವಸ್ಥಾನಲು ಉಂಡತೆ ಕಟೀಲು ಧರ್ಮಸ್ಥಳ ತಿರುಪತಿ ನನ್ನ ಹೋಪುರ ಅವಳು ಪೂರ ಪೂಜೆ ಹಾಕೊಂಡು ತುಲೆ ನಿಖಿಲು ಒಂಜಿ ಗಂಟೆ ಬಿಟ್ಟು ಒಂಜೇ ಗಂಟೆ ಬಿಟ್ಟು ತತ್ತನ ಒಂಜಿ ನಗಾರಿ ಅವಳು ಒಂಜೇ ಪೆಟ್ಟು ನಗಾರಿ. ಈ ನಮ್ಮ ಎಲ್ಲೆಲ್ಲ ದೇವಸ್ಥಾನ ಕೊಟ್ಟಾರ ಸರ್ ಖರ್ಚು ಪುನಕಲು ರತೆ ಕೊಟ್ಟಾರ ಸರ್ ಏತ್ತಾಪುಣ ಅದು ಕೊಟ್ಟು ಅಂಚಾದು ಸದ್ದು ಗದ್ದಲನ್ನು ಕಡಿಮೆ ಮಲ್ತದ್ದು ದೇವಸ್ಥಾನನು ಧ್ಯಾನ ಕೇಂದ್ರವಾದ ಮಲ್ಪೋಡು ಧ್ಯಾನ ಕೇಂದ್ರವಾದ ಅಗತ್ಯವಾದ ಏರಾಂಡಲ ಬತ್ತದ ಶಾಂತ ಅವಧಿ ಉತ್ಸವ ವರ್ಷಾದಿಗೆ ವರ್ಷಾವಧಿ ಉತ್ಸವ ನಿತ್ಯ ಪೂಜೆ ಸಾಪ್ತಾಹಿಕವಾದ ಏಳು ದಿನ ಕೊರ ಮಲ್ಪುನಂಚಿನ ಕಾರ್ಯಕ್ರಮಲು ತಿಂಗಳು ಕೊರ ಮಲ್ಪುನಂಚಿನ ಕಾರ್ಯಕ್ರಮಲು ಸಂಕ್ರಮಣಾದಿಲು ದೈವ ದೈವ ಕಾರ್ಯ ದೇವರಿಗೆ ದೇವ ಕಾರ್ಯ ಬೊಕ್ಕ ವಿಶೇಷವಾದ ವರ್ಷ ವರ್ಷ ನಡಪುನಂಚಿನ ಮಾತ ಆವರ್ತನ ಕ್ರಿಯೆಲು ಸಂಕ್ರಮಣ ಕರಿಪುನವು ಪೂಜೆ ಶಿವರಾತ್ರಿ ಅವು ಇಂದು ಕ್ರಮ ಪ್ರಕಾರ ಅವು ಉತ್ಸವಡು ಬೋಡಿತಿನಾಥ ಜನಕ್ಲೇನು ಸೇರಾವು ಉತ್ಸವ ಶಬ್ದದ ಅರ್ಥ ಉತ್ಪನ್ನ ಮೇಲ್ಮುಖ ಅಂದರ್ಥ ಊರ್ಧ್ವಮುಖಿ ಅವು ಊರ್ಧ್ವಮುಖಿಯಾಯಿ ನಂಚಿನ ಭಾವವನ್ನು ಕನಪನ ಉತ್ಸಾಹ ಏನ ಇತಿ ಉತ್ ಉತ್ಸವ ಮಹೋತ್ಸವಂ ಪ್ರಕೂವಿದ್ ರಾಜ್ಯ ರಾಷ್ಟ್ರ ಅಭಿವೃದ್ಧತೆಯನ್ನು ನಿಪಾತರುಂಡು. ಮಹೋತ್ಸವ ಪನ್ಪುನವು ರಾಜ್ಯವು ರಾಷ್ಟ್ರವು ಅಭಿವೃದ್ಧಿ ಮಾಡುವುದಕ್ಕೆ ಇರುವ ಸಮಾಜ ಸುಧಾರಣೆ ಯಾನೀತು ಪಂಡಿನ ಅಂಶದ ಮುಖೇನ ದೇವಸ್ಥಾನ ಎಂಚ ಪಾತ್ರ ವಹಿಸುಡು ಯಾನ ನಿಕ್ಲೆಗ್ ನೆನಪು ದಿಯರಗೋಸ್ಕರ ಒಂಜಿ ಸುಲಭ ಕೋಡ್ ವರ್ಡದ ಮುಖೇನ ಪನ್ಪೆ. ಧ್ಯಾನ ದಾನ ಮಾನ ಜ್ಞಾನ. ಧ್ಯಾನ ಮಾನ ದಾನ ಜ್ಞಾನ ಈತ ತುಲೈ ನಡಪೊಡೊಂಜಿ ದೇವಸ್ಥಾನ. ನನ ಎನ್ನ ಪಾತ್ರದ ದಿಕ್ಕು ಅಂತೆ ಬದಲಾಗುವುದು.
ಆರೋಗ್ಯ, ಒಳ್ಳೆತನ, ನೆಮ್ಮದಿ, ಉದ್ಯೋಗ, ಪ್ರಗತಿ ನಿಮಗೆ ಮಾತರಿಗ್ಲ ಆ ಸಾಂಬ ಸದಾಶಿವನ ಪೂರ್ಣ ಆಶೀರ್ವಾದ ತಿಕ್ಕಡು. ವಿಶೇಷ ಸಂದರ್ಭ ಆ ದೇವರ ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಪ್ರಭವಾಮ್ಯಹಂ ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಅಕಾಲ ಮೃತ್ಯುಹರಣಂ ಸರ್ವ ವ್ಯಾಧಿ ನಿವಾರಣ ಸಮಸ್ತ ದುರಿತೋಪಹರಣಂ ಶ್ರೀ ಸಾಂಬ ಸದಾಶಿವ ಪಾದೋದಕಂ ಶುಭಂ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಪ್ರಭವಾಮ್ಯಹಂ ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ.